ಈ ಪ್ರತಿ ಶನಿವಾರ ಶನಿವಾರ ನೀವು ದೇವಸ್ಥಾನಗಳ ಹೋಗಿ ಆರಾಧನೆಯನ್ನು ಮಾಡ್ತೀರಿ ಅಂತ ಅಂದರೆ ಬರೀ ಕೈನಲ್ಲಿ ಹೋಗಬೇಡಿ Shani Mahatma ನಿಗೆ. ಒಂದು ದೀಪದ ಎಣ್ಣೆ ಅಥವಾ ತುಳಸಿ ಪತ್ರೆ ಅಥವಾ ಆ ಭಗವಂತನಿಗೆ ಪೂಜೆಗೆ ಸಮರ್ಪಣೆಯಾಗುವಂಥ ಯಾವುದಾದ್ರೂ ವಸ್ತುಗಳು, ಗಂಧದ ಕಡ್ಡಿಯಿಂದ ಹಿಡಿದು, ಕರ್ಪೂರದಿಂದ ಹಿಡಿದು, ದೀಪದ ಎಣ್ಣೆಯಿಂದ ಹಿಡಿದು, ಬತ್ತಿಯಿಂದ ಹಿಡಿದು, ಕೊನೆಗೆ ಪ್ರಸಾದದಿಂದ ಹಿಡಿದು ಏನಾದರೂ ಒಂದು ಪದಾರ್ಥವನ್ನು ತೆಗೆದುಕೊಂಡೋಗಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿ ಒಂದು ಅರ್ಚನೆಯನ್ನು ಮಾಡಿಸ್ಕೊಂಡ್ಬರ್ಬೇಕು ದೇವಸ್ಥಾನಗಳಲ್ಲಿ. ಪ್ರತಿ ಶ್ರಾವಣದಲ್ಲಿ ಮನೆಗಳಲ್ಲೇ ಉಪಾಸನೆಗಳನ್ನು ಮಾಡ್ತಿರ್ತೀರಿ ನೀವು. ಮನೆಗಳಲ್ಲೇ ಉಪಾಸನೆ, Shani Mahatma ನ ಕಥೆಯನ್ನು ಮಾಡ್ತಿರ್ತೀರಿ, ಯಾವುದಾದ್ರೂ ಉಪಾಸನೆ ಮಾಡ್ತಿರ್ತೀರಿ ಅಂದರೆ ಅದಕ್ಕೊಂದು ಕ್ರಮವನ್ನು ಮಾಡ್ಕೊಳ್ಬೇಕು ನಾವು. ಏನು ಕ್ರಮ ಅಂತಂದರೆ, ತಾವೆಲ್ಲರೂ ಸಹ ಇವತ್ತು ನಾವು ಸಾಯಂಕಾಲ ಕಥೆಯನ್ನು ಮಾಡ್ತೀವಿ ಅಂತಂದರೆ ಮನೆಯಲ್ಲೆಲ್ಲರೂ ಸಹ ಶುಚಿರ್ಭೂತರಾಗಿರಬೇಕು. ಮನೆಯಲ್ಲೆಲ್ಲವೂ ಭಾಳ ಶುದ್ಧತೆಯಿಂದ ಶುಭ್ರತೆಯಿಂದ ಇರಬೇಕು. ಮನೆಯನ್ನು ಒರೆಸಿ ಗಂಜಲ ಹಾಕಿ ಮನೆಯೆಲ್ಲ ನೀಟ್ ಮಾಡಿ ಒರೆಸಿ ನಂತರದಲ್ಲಿ ಭಗವಂತನಿಗೆ ಉಪಾಸನೆಗೆಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು, ಭೋಜನಾದಿಗಳಿಗೆ ಸಿದ್ಧತೆಗಳನ್ನು ಮಾಡಿಕೊಂಡು, ಅನಂತರದಲ್ಲಿ ಯಾರಾದರೂ ಒಬ್ಬರು ಅರ್ಚಕರನ್ನು ಕರೆಸಿ ಸಾಧ್ಯವಾದ ಒಂದು ಶುದ್ಧಿ ಪುಣ್ಯಾಹವನ್ನು ಮಾಡಿಸಿ, ಅದಿಲ್ಲ ಅಂತ ಅಂದರೆ Shani Mahatma ನ ದೇವಸ್ಥಾನದಲ್ಲಿರುವಂಥ ಅರ್ಚಕರನ್ನು ಕರೆಸು ಕರೆಸಿ ಅಲ್ಲಿಂದಿರುವಂತಹ ಭಗವಂತನ ಫೋಟೋವನ್ನು ತರಿಸಿ ನಾವೆಲ್ಲರೂ ಸಹ ಸಿದ್ಧತೆಗಳನ್ನು ಮಾಡಿಕೊಂಡು, ಅನಂತರದಲ್ಲಿ ಎಲ್ಲ ಅಲಂಕಾರಗಳನ್ನು ಭಗವಂತನಿಗೆ ಎಲ್ಲ ರೆಡಿ ಮಾಡಿ, ನಂತರದಲ್ಲಿ ಮೊದಲು ವಿನಾಯಕನ ಪ್ರಾರ್ಥನೆಗಳನ್ನು ಮಾಡಿಕೊಂಡು, ಅನಂತರದಲ್ಲಿ ನವಗ್ರಹಗಳ ಉಪಾಸನೆಗಳನ್ನು ಮಾಡಿ ನಾವು ಬಿಟ್ಟಿರಬೇಕು. ನಾವಿಷ್ಟೆಲ್ಲವೂ ಸಹ ಮಾಡಿ ಒಂದು ಗಣಪತಿ ಪೂಜೆಯನ್ನು ಮಾಡಿರಬೇಕು, ನವಗ್ರಹ ಆರಾಧನೆಗಳನ್ನು ಮಾಡಿರಬೇಕು. ಎಲ್ಲ ಮಾಡಿ ನಾವು ಇಟ್ಕೊಂಡಿದ್ದಾಗ ಆಮೇಲೆ ಕತೆ ಮಾಡುವಂಥವ್ರು ಬರ್ತಾರೆ. ಅವರು ಅವ್ರಿಗೆ ಗೊತ್ತಿರುವಂತಹ ಭಗವಂತನ ಲೀಲಾ ಕತೆಗಳನ್ನು, ಭಗವಂತನ ನಡೆದಂತಹ ಘಟನೆಗಳನ್ನು, ಅವರು ಮಹಿಮೆಯನ್ನು ನಮಗೆ ಕಥೆಯ ಮುಖಾಂತರದಲ್ಲಿ ನಮ್ಮೆಲ್ಲರಿಗೂ ತಿಳಿಸ್ತಾರೆ ಅಲ್ವಾ? ಆದರೆ ಎಷ್ಟೋ ಕಡೆ ನಾವು ನೋಡಿದ್ದೀವಿ, ನಮ್ಮನ್ನು ಕರೆದಾಗ ಕತೆ ಮಾಡ್ತಾ ಇರ್ತಾರೆ. ಪಾಪ ಅವರು ನಾಲ್ಕೈದು ಜನ ಬಂದಿರ್ತಾರೆ, ಇವ್ರು ಕಾಲು ನೀಟ್ಕೊಂಡು ಮಲ್ಕೊಂಡಿರ್ತಾರೆ, ಇನ್ನೇನೇನೋ ಬೇರೆ ಬೇರೆ ಭಂಗ ಬಡತನಗಳನ್ನು ಮಾತನಾಡ್ತಿರ್ತಾರೆ. ಅದೆಲ್ಲವೂ ಸಹ ನಾವು ಭಗವಂತನಿಗೆ ಮಾಡುವಂಥ ಅಪಚಾರಗಳು. ನಿಮಗೆ ರಾತ್ರಿ ಪೂರ ನಿಮಗೆ ಜಾಗರಣೆ ಮಾಡಲಿಕ್ಕೆ ಅವಕಾಶ ಇಲ್ಲ, ನಮಗೆ ಸಾಧ್ಯವಾಗೋದಿಲ್ಲ ಅಂತಂದರೆ ಮೂರು ಗಂಟೆ ಮಾತ್ರನೇ ಮಾಡಿ ಕಥೆಯನ್ನು, ಪರವಾಗಿಲ್ಲ. ಆದರೆ ಆ ಕಥೆಯನ್ನು ನಾವು ಮಾಡಬೇಕು ಅಂತಂದರೆ ಸೂರ್ಯ ಮುಳುಗಿದ ಮೇಲೇ ಮಾಡಿ. ಭಗವಂತನಿಗೆ ಸೂರ್ಯ ಇರಬೇಕಾದ್ರೆ ಕತೆ ಮಾಡಿದ್ರೆ ಪ್ರಯೋಜನಕ್ಕೆ ಬರೋದಿಲ್ಲ, ಅದಕ್ಕೆ ಫಲ ಭಾಳ ಕಡಿಮೆ. ಸೂರ್ಯ ಮುಳುಗಿದ ಮೇಲೆ ಆರೂವರೆ ಏಳು ಗಂಟೆ ಮೇಲೆ ಕಥೆಯನ್ನು ಮಾಡಿಸಿ, ಆರಾಮಾಗಿ ಮೂರು ಅವರ್ ಪೂರ ಕಥೆಯನ್ನು ಕೇಳಿ, ಅನಂತರದಲ್ಲಿ ಭಗವಂತನಿಗೆ ಒಂದು ಮಹಾಮಂಗಳಾರತಿ ಮಾಡಿ ಒಂದು ನಮಸ್ಕಾರವನ್ನು ಮಾಡಿ ನೀವು ನಿದ್ರಿಸ್ಬೋದು. ಅದನ್ನು ಬಿಟ್ಟು ರಾತ್ರಿ ಪೂರ ಜಾಗರಣೆ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಕತೆ ಪಡೆಯೋರು ಕತೆ ಹೇಳ್ತಾ ಇರ್ತಾರೆ. ನಿಮ್ಮ ಪಾಡಿ ನೀವು ಮಲ್ಕೊಂಡು ನಿದ್ರೆ ಮಾಡಿಕೊಂಡು ಕಾಲು ನೀಡ್ಕೊಂಡು ಹೇಗೇಗೋ ಭಗವಂತನಿಗೆ ಅಪಚಾರದ ರೀತಿಯಲ್ಲಿ ಇರುತ್ತೆ. ಆದ್ದರಿಂದ ಕಥೆಯನ್ನು ಮಾಡಬೇಕಾದ್ರೆ ನೀವು ಎಷ್ಟು ಶ್ರದ್ಧೆಯಿಂದ ಇರ್ತೀರೋ, ಎಷ್ಟು ಭಕ್ತಿಯಿಂದ ಇರ್ತೀರೋ ಅಷ್ಟು ಫಲವನ್ನು ನೀವು ಅನುಭವಿಸ್ತೀರಿ. ಅನಂತರದಲ್ಲಿ ಕಥೆ ಶ್ರವಣ ಎಲ್ಲ ಆದ ನಂತರದಲ್ಲಿ ಅಖಂಡ ಅಂತ ಇಟ್ಟಿರ್ತಾರೆ. ಅಲ್ಲಿ ಎಳ್ಬತ್ತಿ ಹಚ್ಚುವಂಥದ್ದಕ್ಕೆ ನಾವು ಅಖಂಡ ಅಂತ ಹೇಳ್ತೀವಿ. ಅಖಂಡವಾಗಿ ಅಂದರೆ ಪೂರ ದಿನ ಪೂರ ಅದು ಉರಿತಾ ಇರುತ್ತೆ ಭಕ್ತಿ. ಅದನ್ನು ತೆಗೆದುಕೊಂಡೋಗಿ ದೇವರಿಗೆ ಸಮರ್ಪಣೆಯನ್ನು ಮಾಡಿ ಅನಂತರದಲ್ಲಿ ಮಹಾಮಂಗಳಾರತಿಯನ್ನು ಮಾಡಿ ತೀರ್ಥ ಪ್ರಸಾದಗಳನ್ನು ತೆಗೆದುಕೊಂಡು ಭಗವಂತನಿಗೆ ಸಂಪೂರ್ಣವಾಗಿ ನಾವು ದಾಸರಾಗಿದ್ದೇವೆ. ನಿನ್ನ ಔಪಾಸನೆಯನ್ನು ಈ ದಿನ ಮಾಡಿದ್ದೀನಪ್ಪ, ನನ್ನ ಕೈ ನಿನ್ ಕೊಟ್ಟಂಥ ಶಕ್ತಿ ಅನುಸಾರವಾಗಿ ನೀನೇನು ನನಗೆ ಕೊಟ್ಟಿದೆಯಾ ಆ ಶಕ್ತಿಗೆ ಅನುಸಾರವಾಗಿ ನಿನ್ನ ಆರಾಧನೆಯನ್ನು ಮಾಡಿದ್ದೇನೆ ನಾನು. ನಿನ್ನ ಸ್ಮರಣೆ ನಾನು ಸದಾಕಾಲ ಮಾಡ್ತಿರ್ತೇನೆ, ನಿನ್ನ ಅನುಗ್ರಹ ಸದಾಕಾಲ ನನ್ನ ಮೇಲೆ, ನಮ್ಮ ಕುಟುಂಬದ ಮೇಲೆ ಇರಲಿ. ನಿನ್ನ ಯಾವುದೇ ಶು ವಕ್ರದೃಷ್ಟಿಗಳಾಗಲಿ ಕೆಟ್ಟ ದೃಷ್ಟಿಗಳಾಗಲಿ ನಮ್ಮ ಮೇಲೆ ಕುಟುಂಬದ ಮೇಲೆ ಇಲ್ಲದ ರೀತಿಯಲ್ಲಿ ಶುಭ ದೃಷ್ಟಿಯನ್ನು ಇಟ್ಟು ನೀನು ಕಾಪಾಡುವಂಥ ಕೇಳ್ಕೊಳ್ಳುವಂಥ ಸ್ಮರಣೆಯ ದಿನವೇ Sravana ಶನಿವಾರದ ಶುಭ ದಿನ. ತಾವೆಲ್ಲರೂ ಸಹ ಇದನ್ನು ಆಚರಣೆಯನ್ನು ಮಾಡಿ ಅನುಕರಣೆಯನ್ನು ಮಾಡ್ತೀರಿ ಅಂತ ಹೇಳ್ತಾ ವಿಶೇಷವಾದಂಥ ಸಂಚಿಕೆ ಮಂಗಳವನ್ನು ಆಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.